ನಂದಗೋಕುಲ.
ಅತ್ತೆ, ಮನೇಲಿ ಎಲ್ರೂ ಹೋದ್ರು, ಪಟ್ಟಂತ ಹೋಗಿ ಗಿರ್ಜನ್ ಭೇಟಿಯಾಗಿ ಬರೋಣವಾ?
ಹಾ, ಹಾಗೆ ಮಾಡೋಣ. ಗಂಟೆ ಬರ್ಸು. ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಲ್ಲಮ್ಮ. ಇದೇನಿದು ಗಂಟೆ ಎಲ್ಲಿದೆಯಲ್ಲ? ಎಷ್ಟು ಕ್ಯೂಟ್ ಆಗಿದೆ ಇದು. ಗಾಳಿ ಬಂದ್ರೆ ಶಬ್ದ ಆಗತ್ತೆ. ಆದ್ರೂ ಅಡ್ಗೆ ಮನೇಲಿ ಈ ತರ ಗಂಟೆ ಇರೋದ್ನ ನೋಡೇ ಇರ್ಲಿಲ್ವಲ್ಲ. ಈ ಗಂಟೆ ಶಬ್ದ ಒಂಥರ ಪಾಸಿಟಿವ್ ವೈಬ್ ಕೊಡುತ್ತೆ.
ಅತ್ತೆ, ಗಿರ್ಜಾ ಬರೋದಕ್ಕೆ ಹೇಳ್ತಾ ಇದ್ದಾಳೆ, ಬನ್ನಿ ಬೇಗ ಹೋಗ್ಬರೋಣ.
ಗಿರ್ಜಾಗೆ ಇಷ್ಟ ಅಂತ ಸಜ್ಜಪ್ಪ ಮಾಡಿದೀನಿ. ಇಂದ್ರನ್ ಕಣ್ಣಿಗ್ ಬಿಟ್ರೆ ತಿಂತಾಳೆ ಅವಳು ಅಂತ ಭದ್ರವಾಗಿ ರೂಮಲ್ಲಿ ಇಟ್ಟಿದ್ದೀನಿ. ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಅಯ್ಯೋ ಅತ್ತೆ, ನಮ್ಗೆ ಅಷ್ಟೆಲ್ಲ ಟೈಮ್ ಇಲ್ಲ, ಬನ್ನಿ ಹೋಗೋಣ.
ಅಲ್ಲ ಕಣೆ ಅದು.
ಅಯ್ಯೋ ಅತ್ತೆ, ಬನ್ನಿ ಅತ್ತೆ ನೀವು.
ಮ್ಯಾಮ್, ನನ್ ನಿಜವಾಗ್ಲೂ ಏನ್ ನಡೀತಿದೆ ಅಂತಾನೆ ಗೊತ್ತಿಲ್ಲ. ನನ್ನಿಂದ ಯಾವ ತಪ್ಪು ಆಗಿಲ್ಲ ಮ್ಯಾಮ್.
ಅಲ್ಲ ವಲ್ಲಭ್, ನೀನಂತ ಒಳ್ಳೆ ಸ್ಟೂಡೆಂಟ್, ಜನರಲ್ ಸೆಕ್ರೆಟರಿ ಆಗಿ ಎಂತ ಒಳ್ಳೆ ಹೆಸರು ತಗೊಂಡಿದ್ಯಾ, ಎಲ್ಲಾ ಸ್ಟೂಡೆಂಟ್ಸ್ಗೂ ರೋಲ್ ಮಾಡೆಲ್ ಆಗ್ತೀಯಾ ಅನ್ಕೊಂಡಿದ್ದೆ. ನೀನ್ ಇಂಥ ಕೆಲಸ ಮಾಡಿದ್ಯಾ? ನಿನ್ನ ಅಮೂಲ್ಯ ಮಧ್ಯೆ ಏನೇ ಗ್ರಡ್ಜಸ್ ಇರ್ಬೋದು, ಆದ್ರೆ ಅವಳೊಂದ್ ಹೆಣ್ಮಗು ಅಂತಾನೂ ನೋಡ್ದೆ ಈ ತರ ಎಲ್ಲ ನಡ್ಕೊಂಡಿದ್ಯಲ್ಲ. ನೀನು ಅಮೂಲ್ಯ ಫೋಟೋನ ನೋಟಿಸ್ ಬೋರ್ಡ್ ಹಾಕಿ ಸ್ವಯಂವರ ಅನ್ನೋ ಟ್ಯಾಗ್ ಕೊಟ್ಟಿಯೋ ಇಲ್ವಾ?
ಮ್ಯಾಮ್, ಇಲ್ಲಿ ಪಕ್ಕ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಮ್ಯಾಮ್. ನಾನು ಆ ತರ ಎಲ್ಲ ಮಾಡೋನಲ್ಲ ಮ್ಯಾಮ್.
ಏಯ್, ಕದ್ದೋನ್ ಯಾವತ್ತು ನಾನೇ ಕದ್ದೆ ಅಂತ ಹೇಳ್ಕೊಳಲ್ಲ. ಇವಾಗ ನೀನು ಅದನ್ನೇ ಮಾಡ್ತಾ ಇದೀಯಾ. ನೀನ್ ಅದನ್ನ ಡಿಫೆಂಡ್ ಮಾಡ್ಕೊಂಬೇಡ.
ಸರ್, ಇಲ್ಲ ಸರ್, ನಾನು ಡಿಪೆಂಡ್ ಮಾಡ್ಕೊಳ್ತಾ ಇಲ್ಲ. ನಿಜವಾಗ್ಲೂ ಅಂತ ತಪ್ಪು ಮಾಡಿಲ್ಲ ಸರ್ ನಾನು.
ವಲ್ಲಭ, ನಿನ್ನಿಂದ ನಮ್ ಕಾಲೇಜ್ ಅಟ್ಮಾಸ್ಫಿಯರ್, ಗುಡ್ will ಎಲ್ಲ ಹಾಳಾಗ್ತಿದೆ. ಇದು ನನಗೆ ಇಷ್ಟ ಆಗ್ತಿಲ್ಲ. You suspended.
ನಿನ್ ಸಸ್ಪೆನ್ಷನ್ ಲೆಟರ್ನ ಮನೆಗೆ ಕಳಿಸ್ತೀನಿ, ಮೊದ್ಲಿನಿಂದ ಹೊರಡು.
ಮ್ಯಾಮ್, ಏನ್ ಹೇಳ್ತಿದ್ದೀರಾ ಮ್ಯಾಮ್?
ಮ್ಯಾಮ್, ನಾಳೆಯಿಂದ ಇಂಟರ್ನಲ್ ಶುರುವಾಗ್ತಾ ಇದೆ, ನೀವು ಬೇರೆ ಸಸ್ಪೆಂಡ್ ಅಂತ ಎಲ್ಲ ಹೇಳ್ತಾ ಇದ್ದೀರಾ. ಹೀಗಾದ್ರೆ ಹೇಗ್ ಮ್ಯಾಮ್?
ಮ್ಯಾಮ್ ಪ್ಲೀಸ್ ಮೇಡಮ್, ಹಾಗೆಲ್ಲ ಮಾಡ್ಬೇಡಿ ಮೇಡಮ್. ವಲ್ಲಭನ್ ಫ್ಯೂಚರ್ ಹಾಳಾಗೋಗುತ್ತೆ ಮೇಡಮ್.
ಮ್ಯಾಮ್, ದಯವಿಟ್ಟು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ಮ್ಯಾಮ್. ಯಾವ್ದು ತಪ್ಪು ಮಾಡದೆ ಸಸ್ಪೆಂಡ್ ಅಂದ್ರೆ ಹೆಂಗ್ ಒಪ್ಕೊಳಕ್ಕಾಗುತ್ತೆ ಮ್ಯಾಮ್?
ನೋಡು ವಲ್ಲಭ, ನೀನ್ ಏನೇ ಮಾತಾಡದಿದ್ರು ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಬಂದು ನಾಳೆ ಮಾತಾಡು. Understand? Amulya, be strong. ನಡೆದಿದ್ದೆಲ್ಲ ಒಂದ್ ಕನ್ಸು ಅಂತ ಮರ್ತು ನಾಳೆ ಎಕ್ಸಾಮ್ಗೆ ಚೆನ್ನಾಗಿ prepare ಆಗು. Okay?
Okay ma'am, thank you so much.
Shivani.
ಹಾ, ಏನ್ ಎಲ್ಲ ಮಕ್ಕ ನೋಡ್ಕೊಂಡು ನಿಂತ್ಬಿಟ್ರಿ, ಎಲ್ರು ಹೊರಡಿ ಹೊರಡಿ. ಏನಪ್ಪಾ ಜನರಲ್ ಸೆಕ್ರೆಟರಿ, ಕಾಲೇಜಿಗೆ ಬಂದ್ಬಿಟ್ಟು ದಾದಾಗಿರಿ ಮಾಡ್ತೀಯಾ? ಓದ್ ಕಡೆನೂ ಸ್ವಲ್ಪ ಗಮನ ಕೊಟ್ಟಿದ್ದಿದ್ರೆ ಎಲ್ರ ತರ ನೀನು ಎಕ್ಸಾಮ್ ಬರೀಬೋದಾಗಿತ್ತು. ಈಗ ಮನೆಗೆ ಹೋಗ್ಬಿಟ್ಟು ದಾದಾಗಿರಿ ಮಾಡ್ಕೊಂಡಿರು.
ಸರ್, ಅದೇನು ಅಂದ್ರೆ
ನೋಡು, ನೀನ್ ಏನೇ ಮಾತಾಡೋದಿದ್ರು ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡ್ ಬಂದ್ಬಿಟ್ಟು ಆಮೇಲೆ ಮಾತಾಡು.
ಯಪ್ಪ, ಈ ಮೀನಾ ನಾನ್ ಅನ್ಕೊಂಡಿರೋಷ್ಟು ಸಾಧು ಅಲ್ಲ, ಜೋರಿದಾಳೆ, ಭಲೇ ಜೋರಿದಾಳೆ. ಇಷ್ಟಕ್ಕೂ ಈ ಅಮ್ಮ ಯಾಕೆ ಅವಳ ಹತ್ರ ಹೋಗಿ ನನ್ ಬಗ್ಗೆ ಮಾತಾಡಿದ್ರು? ಅಮ್ಮ ಏನಾದ್ರೂ ಯಾವ್ದೋ ಜ್ಞಾನದಲ್ಲಿ ನಾವ್ ಹಿತ್ಲಲ್ ಸಿಗೋದನ್ನ ಈ ಮೀನಾ ಹತ್ರ ಹೇಳ್ಬಿಟ್ಟಿದಾರಾ? ಅದನ್ ನನ್ ಹತ್ರ ಬಾಯಿ ಬಿಡಿಸ್ಕೊಳ್ಳೋದಕ್ಕೆ ಇವಳೇನಾದ್ರೂ ಈ ರೀತಿ ಪ್ರಯತ್ನ ಪಡ್ತಿದಾಳ? ಅಯ್ಯೋ ದೇವ್ರೆ, ಈ ವಿಷಯ ಯಾರು ಗೊತ್ತಾದ್ರೂ ಆ ನನ್ ಸೊಸೆ ಮೀನಿಗ್ ಮಾತ್ರ ಗೊತ್ತಾಗ್ಬಾರ್ದು. ಗಿರ್ಜಾ ಹುಷಾರಾಗಿರು, ಆ ಮೀನಾ ಹತ್ರ ಹುಷಾರಾಗಿರು, ಅವಳೊಂದ್ ಸ್ವಲ್ಪನೂ ಸರಿ ಇಲ್ಲ. ನಾನ್ ಮಾತ್ರ ಹುಷಾರಾಗಿರ್ಬೇಕು. ಹುಷಾರಾಗಿರು ಗಿರ್ಜಾ, ಯಾಮಾರ್ಬೇಡ. ನೀನ್ ಮಾತ್ರ ಅವಳ ಹತ್ರ ಯಾಮಾರ್ಬೇಡ.
ಗಿರ್ಜಾ, ಯಾರ್ ಜೊತೆ ಮಾತಾಡ್ತಿದ್ಯಾ?
ಅಯ್ಯಯ್ಯೋ ಅಮ್ಮ, ಅದ್ಕೆ ನೀವ್ ಯಾಕೆ ಇಲ್ಲಿ ಬರಕ್ ಹೋದ್ರಿ?
ಇದೇನ್ ಗಿರಿಜಾ, ಯಾವಾಗ್ಲೂ ಬಾರ್ಸುವಂಗೆ ನಾವು ಗಂಟೆ ಬಾರಿಸ್ತೀವಿ, ಅದಕ್ ನೀನ್ ಪ್ರತಿಕ್ರಿಯಿಸ್ದೆ. ಆಸೆಯಿಂದ ನಿನ್ ಹತ್ರ ಮಾತಾಡಕ್ ಬಂದ್ರೆ ಯಾವಾಗ ಬಂದ್ರಿ ಅಂತ ಕೇಳದ್ ಬಿಟ್ಟು ಯಾಕ್ ಬಂದ್ರಿ ಅಂತ ಕೇಳ್ತಾ ಇದೀಯಲ್ಲ.
ಏನಮ್ಮ ಹೇಳ್ತಾ ಇದ್ಯಾ? ನಾನು ನಿಮ್ಮನ್ನ ಕರೆದ್ನಾ? ಯಾವಾಗ?
ಗಿರ್ಜಾ, ಈಗ ಸ್ವಲ್ಪ ಹೊತ್ ಮುಂಚೆ ಗಂಟೆ ಹೊಡ್ದಿಯಲ್ಲ, ಅದಕ್ಕೆ ಬಂದ್ವಿ.
ಇಲ್ಲ ಅತ್ಗೆ, ನಾನ್ ಗಂಟೆ ಹೊಡೆದೇ ಇಲ್ಲ.
ನೀನ್ ಗಂಟೆ ಹೊಡೆದಿಲ್ಲ ಅಂದ್ರೆ ಮತ್ತಿನ್ಯಾರು ಹೊಡೆದ್ರು?
ಅಯ್ಯೋ, ಹಾ, ಆ ಮೀನಾ ಏನಾದ್ರೂ ಈ ಕೆಲ್ಸ ಮಾಡಿರ್ಬೋದಾ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಾನ್ ಇವಾಗ ಏನ್ ಮಾಡ್ಲಿ ಅತ್ಗೆ? ಅವಳಿಗೆ ವಿಷಯ ಗೊತ್ತಾಗಿದೆ ಅನ್ಸುತ್ತೆ. ಅವಳಾಗ ಅವಳೆ ಗಂಟೆ ಹೊಡೆದಿದ್ದಾಳೆ ಅಂದ್ರೆ ಏನೋ ಅವಾಂತರ ಆಗಿದೆ ಅತ್ಗೆ. ಅತ್ಗೆ, ನಾವ್ ಹಿತ್ಲಲ್ಲಿ ಸಿಕ್ತಿರೋ ವಿಷಯ ಅವಳಗ್ ಗೊತ್ತಾಗ್ಬಿಟ್ಟಿದೆ ಅನ್ಸುತ್ತೆ. ಅದಕ್ಕೆ ಅವಳೇ ಗಂಟೆ ಹೊಡೆದಿರೋದು, ಅವಳೇ ಹೀಗ್ ಮಾಡಿರೋದು.
ಗಿರ್ಜಾ, ನೀನ್ ಯಾಕೆ ಇಷ್ಟೊಂದ್ ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ? ಮೀನಾಗೆ ನಮ್ ವಿಷಯ ಹೇಗ್ ಗೊತ್ತಾಗತ್ತೆ?
ಆಹಾ, ನನ್ಗೆ ಯಾಕೋ ಇವ್ರ ಮೇಲೆ ಅನುಮಾನ ಅತ್ಗೆ. ಹುಡುಗಿ ನಗ್ನಗ್ತಾ ಚೆನ್ನಾಗ್ ಮಾತಾಡ್ತಾಳೆ ಅಂತ ವಿಷಯ ಏನಾದ್ರೂ ಹೇಳ್ಬಿಟ್ಟಿದಾರ ಅಂತ ಹೇಳಮ್ಮ.
ಇಲ್ಲ ಗಿರ್ಜಾ, ನಾನ್ ಯಾಕೆ ಅವಳ ಹತ್ರ ಹೇಳಿ? ನನ್ನ ಅಣಿಗೂ ನಾನು ಹೇಳಿಲ್ಲಪ್ಪ.
ಗಿರ್ಜಾ, ನಾವ್ ಗಂಟೆ ಬಾರಿಸ್ದಾಗ ಬಹುಶಃ ಅವಳು ಅಡ್ಗೆ ಮನೇಲಿ ಇದ್ಲು ಅನ್ಸತ್ತೆ. ಗಂಟೆ ಸದ್ ಕೇಳಿ ಅವಳು ಹಗ್ಗ ಎಳ್ದಿರ್ಬೋದು.
ಹಾ, ಇರ್ಬೋದು ಇರ್ಬೋದು.
ಏನಿರ್ಬೋದು ಇರ್ಬೋದು, ನೀನ್ ಅವಳ ಕರೆದ್ ಮಾತಾಡ್ದಿ ಅಂತಲ್ಲ, ಯಾಕಮ್ಮ ಕರ್ದೆ?
ಸುಮ್ನೆ ಕಣೆ, ಕಷ್ಟ ಸುಖ ಮಾತಾಡೋಣ ಅಂತ ಕರೆದೆ.
ಆಹಾ, ಏನಮ್ಮ ಕಷ್ಟ ಸುಖ ಕಷ್ಟ ಸುಖ ಮಾತಾಡಕ್ಕೆ ನಾನು ಅತ್ತಿಗೆ ಇಲ್ವಾ ನಿನ್ಗೆ? ಅವಳ ಸಹವಾಸ ಯಾಕಮ್ಮ ಮಾಡ್ದೆ? ಅಯ್ಯೋ ದೇವ್ರೆ, ಈಗೇನಾದ್ರೂ ಆ ಮೀನಾ ಬಂದು ನಾವ್ ಮೂರ್ ಜನ ಈ ರೀತಿ ಹಿತ್ಲಲ್ಲಿ ಸಿಕ್ಕಿರೋದು ನೋಡಿದ್ರೆ ಅಷ್ಟೇ, ಮುಗ್ದೋಯ್ತು ಕತೆ. ಅತ್ತೆ, ನಿಮ್ ಹೆತ್ತ ತಾಯಿನ ನೀವ್ಯಾಕತ್ತೆ ಈ ರೀತಿ ಹಿತ್ಲಲ್ಲಿ ಮಾತಾಡಿಸ್ತಾ ಇದ್ದೀರಾ? ನಾನಿದ್ದೀನಲ್ಲ ಅತ್ತೆ, ಮೀನಾ ಎರಡು ಸಂಸಾರನ ಸರಿ ಮಾಡ್ಬಿಡ್ತೀನಿ, ಹಾಗೆ ಹೀಗೆ ಅಂತ ನಮ್ಮ ಯಜಮಾನ್ರ ಹತ್ರ ಹೋಗಿ ದೊಡ್ಡ ಧೈರ್ಯವಂತ ತರ ಎಲ್ಲ ಹೇಳ್ಬಿಡ್ತಾರೆ. ಅಲ್ಲಿಗೆ ನಾನು ನೀನು ಈ ರೀತಿ ಮಾತಾಡೋದು ಇನ್ಯಾವತ್ತಿಗೂ ಆಗೋದೇ ಇಲ್ವಲ್ಲ ಅತ್ತಿಗೆ.
ಅತ್ತೆ,
ಅಯ್ಯೋ, ಇವಳು ಬೇರೆ ಬಂದೇ ಬಿಟ್ಲಲ್ಲ, ಏನ್ ಮಾಡ್ಲಿ, ಏನ್ ಮಾಡೋದು? ಅದಕ್ಕೆ ಏನಾದ್ರೂ ಹೇಳಿ. ಅಮ್ಮ, ಅದಕ್ಕೆ ಬನ್ನಿ ಇಲ್ಲಿ. ಅಯ್ಯೋ ಏನ್ರಿ?
ಆ ಫೈಲ್ಸ್ ಎಲ್ಲ ರೆಡಿ ಇದೆ, ನಾನು ನಿಮ್ಗೆ ಮನೆಗೆ ಹೋಗಿದ ತಕ್ಷಣ ಕಳಿಸ್ಬಿಡ್ತೀನಿ. ಅದು ಸರ್ ಒಂದ್ ನಿಮಿಷ ಮಾಡ್ತೀನಿ. ಚಿಕ್ಕು ಯಾಕೆ ಹೀಗೆ ಯಾರ್ದೋ ಮನೆ ಮುಂದೆ ಬಂದು ಕೂತಿದ್ದಾನಲ್ಲ? ಚಿಕ್ಕು ಯಾಕೋ ಇಲ್ಲಿ ಕೂತಿದ್ಯಾ? ಏನಾಯ್ತು? ಹುಷಾರಾಗಿದ್ಯಾ ತಾನೆ? ಹೇಳು ಚಿಕ್ಕು, ಏನಾಯ್ತು? ಮೈಯೂ ಬಿಸಿಗಿಲ್ಲ, ಆದ್ರೂ ಮಂಕ ಕೂತಿದ್ಯಲ್ಲೋ, ಏನಾಯ್ತು ನಿನ್ಗೆ? ಗಾಡಿ ಪೆಟ್ರೋಲ್ ಏನಾದ್ರೂ ಖಾಲಿ ಆಯ್ತಾ?
ಏನಿಲ್ಲ ಅಣ್ಣ, ಕಾಲೇಜಿಂದ ಮನೆಗ್ ಬರ್ತಾ ಲೈಟ್ ಆಗಿ ತಲೆ ಗಿರ್ರಂತು, ಅದಕ್ಕೆ ಗಾಡಿನ ಸೈಡ್ ಹಾಕಿ ರೆಸ್ಟ್ ಮಾಡಿ ಹೋಗೋಣ ಅಂತ ಇಲ್ಲೇ ಕೂತಿದ್ದೆ ಅಷ್ಟೇ.
ತಲೆ ಸುತ್ತ ನಿನಗೆ? ಯಾವತ್ತೂ ಹೀಗೆಲ್ಲ ಆಗಿರ್ಲಿಲ್ವಲ್ಲ ಚಿಕ್ಕು? ಓ, ನೀನು ಕಾಲೇಜ್ ಎಲೆಕ್ಷನ್ ಗೆದ್ಮೇಲೆ ಓದೋದ್ರ ಜೊತೆಗೆ ಬೇರೆ ಜವಾಬ್ದಾರಿಗಳು ಜಾಸ್ತಿ ಇರುತ್ತಲ್ವಾ? ಆ ಸ್ಟ್ರೆಸ್ ಅಲ್ಲಿ ನೀನು ಸರಿಯಾಗಿ ಊಟ ಮಾಡ್ತಿದ್ಯೋ ಇಲ್ವೋ, ಅದಕ್ಕೆ ಹೀಗೆಲ್ಲ ಆಗ್ತಿದೆ. ಕೆಲಸ ಜವಾಬ್ದಾರಿ ಅಂತ ಬಂದ್ರೆ ನೀನ್ ಎಲ್ಲ ನಿನ್ ಹೆಗಲ್ ಮೇಲೆ ಹಾಕೊಂಡು ಚೆನ್ನಾಗ್ ಕೆಲಸ ಮಾಡ್ತೀಯ ಅಂತ ನಂಗೆ ಗೊತ್ತು ಚಿಕ್ಕು. ಆದ್ರೆ ಆರೋಗ್ಯದ ಕಡೆನೂ ಗಮನ ಕೊಡ. ಮನೇಲಿ ಇಲ್ದಿದ್ದಾಗ ನೀನ್ ತಿಂತಿದ್ಯೋ ಇಲ್ವೋ, ನಿನ್ ಆರೋಗ್ಯ ಹೇಗಿದೆ ಅಂತ ಎಷ್ಟು ಚಿಂತೆ ಕಾಡ್ತಿತ್ತು ಗೊತ್ತಾ? ಆದ್ರೆ ಈಗ ನಿನ್ ಮನೇಲೇ ಇದ್ರೂ ನೀನ್ ಈ ತರ ಒದ್ದಾಡೋದನ್ನ ನೋಡಕ್ ಆಗ್ತಿಲ್ಲ ಕಣೋ. ಹೌದು, ನಿನ್ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ಗೆದ್ಮೇಲೆ ಹೇಗಿದೆ ಫೀಲ್ಸ್? ನೀನ್ ಬೇರೆ ಒಂದ್ ಕೆಲ್ಸ ಅಂತ ಒಪ್ಕೊಂಡ್ರೆ ಅದನ್ನ ಸಾಧ್ಸ ತನಕ ಬಿಡಲ್ಲ. ನಿನ್ ಕಾಲೇಜಲ್ಲಿ ಲೆಕ್ಚರರ್ಸು, HOD, principal ಎಲ್ಲ ನಿನ್ನ ಹೀರೋ ಹೀರೋ ತರ ನೋಡ್ತಿರ್ತಾರಲ್ಲ.
ಜನರಲ್ ಸೆಕ್ರೆಟರಿ ಆಗಿ ಎಂತ ಒಳ್ಳೆ ಹೆಸರು ತಗೊಂಡಿದ್ಯಾ, ಎಲ್ಲಾ ಸ್ಟೂಡೆಂಟ್ಸ್ಗೂ ರೋಲ್ ಮಾಡೆಲ್ ಆಗ್ತೀಯಾ ಅನ್ಕೊಂಡಿದ್ದೆ. ನೀನ್ ಇಂಥ ಕೆಲಸ ಮಾಡಿದ್ಯಾ? You suspend.
ಚಿಕ್ಕು, ನೀನು ಅವ್ರ ಕಾಲೇಜ್ ಸ್ಟೂಡೆಂಟು ಅಂತ ಅವರೆಲ್ಲ ಹೆಮ್ಮೆಯಿಂದ ಅವ್ರ ಬೆನ್ ತಟ್ಕೋತಿರ್ತಾರಲ್ಲ, ಅವರೇ ಅಷ್ಟು ಹೆಮ್ಮೆ ಪಡ್ತಿರ್ತಾರೆ ಅಂದ್ಮೇಲೆ ನಿಮ್ಮ ಅಣ್ಣ ನಾನು, ನನ್ಗೆ ಎಷ್ಟು ಹೆಮ್ಮೆ ಆಗ್ತಿದೆ ಗೊತ್ತಾ?
ನಾನು ಕಾಲೇಜಲ್ಲಿ ಸಸ್ಪೆಂಡ್ ಆಗಿರೋ ವಿಷಯನ ಅಣ್ಣನ ಹತ್ರ ಹೇಗೆ ಹೇಳಿ?
ಥೂ, ನನ್ ಬುದ್ಧಿಗಿಷ್ಟು. ನಿನ್ನ ಇಲ್ಲೇ ನಿಲ್ಸ್ಕೊಂಡ್ ಮಾತಾಡ್ತಿದ್ದೀನಿ ನೋಡು ಇಂಥ ಪರಿಸ್ಥಿತಿಲು. ನಡಿ, ಫಸ್ಟ್ ಮನೆಗೆ ಹೋಗೋಣ, ನೀನ್ ರೆಸ್ಟ್ ಮಾಡ್ಬೇಕು.
ಬಾಣ ಹೋಗೋಣ.
ಕೀ ಕೊಡು.
ಏಕೆ, ನಾನೇ ಡ್ರೈವ್ ಮಾಡ್ತೀನಣ್ಣ.
ತಲೆ ಸುತ್ತು ಅಂತೆಲ್ಲ ಹೇಳ್ತಿದ್ಯಾ, ಕೊಡು ಸುಮ್ನೆ.
ಅತ್ತೆ, ಗಿಡಕ್ಕೆಲ್ಲ ನೀರ್ ಹಾಕಿದಾಯ್ತಾ? ನೀವಿನ್ ರೆಸ್ಟ್ ಮಾಡಿ, ಮಿಕ್ಕಿರೋ ಗಿಡಕ್ ನಾನ್ ಹಾಕ್ತೀನಿ.
ಏನು ರೆಸ್ಟಾ? ಬೇಡ ಬೇಡ, ರೆಸ್ಟ್ ತಗೊಳ್ಳಿ ಅಂದ್ರೆ ನನಗ್ ವಯಸ್ಸಾಗೋಗಿದೆ ಅಂತನಾ?
ಅಯ್ಯೋ ಅತ್ತೆ, ನಾನೆಲ್ ಹಾಗೆ ಹೇಳ್ದೆ? ಪಾಪ ಬೆಳಗ್ಗೆಯಿಂದ ಇಷ್ಟೊಂದ್ ಕೆಲ್ಸ ಮಾಡಿದೀರಾ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ ಬಂದಪ್ಪ.
ಏನು ಬೇಕಾಗಿಲ್ಲ. ಈ ಮನೇಲಿ 30 ವರ್ಷದಿಂದ ನಾನೇ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿರೋದು. ಬಂದ್ಬಿಟ್ಲು ಈಗ ಏನೋ ನನ್ಗೆ ಹೇಳಕ್ಕೆ ಸಹಾಯ ಮಾಡ್ತೀನಿ ಅಂತ. ನಿನಗ್ ಸಹಾಯ ಮಾಡೋ ಮನೋಭಾವ ಇದ್ದಿದ್ರೆ ಈ ಬುದ್ಧಿ 30 ವರ್ಷ ಹಿಂದೆನೆ ಬರ್ಬೇಕಾಗಿತ್ತು.
ಅತ್ತೆ, ಏನ್ ಮಾತಾಡ್ತಿದ್ದೀರಾ? 30 ವರ್ಷದಿಂದ ನಾನು ಹುಟ್ಟೇ ಇರ್ಲಿಲ್ಲ.
ಹೌದಲ್ವಾ? ಏನ್ ಮಾತಾಡ್ತಿದ್ದೀನಿ ನನಗೆ ಅರ್ಥ ಆಗ್ತಿಲ್ಲ. ಅಯ್ಯೋ ಮೀನಾ, ನಾನ್ ನಿನ್ ಹತ್ರ ಗಂಭೀರವಾಗಿ ಮಾತಾಡ್ದೆ ಅಂತ ಅನ್ಕೊಂಡ್ಬಿಟ್ಟ. ಸುಮ್ನೆ ತಮಾಷೆ ತಮಾಷೆ ಮಾಡಿದ್ದು. ಚೆನ್ನಾಗಿತ್ತಲ್ಲ ತಮಾಷೆ?
ಸರಿ ಅತ್ತೆ, ನೀವೇನ್ ಹೊರಡಿ, ನಾನು ಮಿಕ್ಕಿರೋ ಗಿಡಕ್ ನೀರ್ ಹಾಕ್ತೀನಿ.
ಬೇಡ ಮೀನಾ,
ಯಾಕತ್ತೆ?
ಅದು ಹಾ, ನೀನಿನ್ನೂ ಸ್ನಾನ ಮಾಡಿಲ್ವಲ್ಲ, ಹೋಗಮ್ಮ ಹೋಗು, ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಬ.
ನೀವ್ ಸ್ನಾನ ಮಾಡಿ ಬಂದ್ಮೇಲೆ ತಾನೇ ನಾನು ಸ್ನಾನ ಮಾಡಿದ್ದು, ಇಬ್ರು ಒಟ್ಟಿಗೆ ಪೂಜೆ ಮಾಡಿದ್ವಲ್ಲ.
ಹಾ ಹೌದಲ್ವಾ, ಪೂಜೆನೂ ಮಾಡ್ಬಿಟ್ಟಿದೀವಿ. ಹಾ, ತರಕಾರಿ ಹೆಚ್ಚೋಗು, ಸಾರು ಒಗ್ಗರಣೆ, ಕುಕ್ಕರ್ 3 ವಿಸಿಲು.
ಹೆಚ್ಚಾಯ್ತತ್ತೆ. ಹಾಕಾಯ್ತತ್ತೆ. 3 ವಿಷಲ್ ಕೂಗಾದ್ಮೇಲೆನೆ ಆಫ್ ಮಾಡಿ ಇಲ್ಲಿಗ್ ಬಂದಿದ್ದು.
ಸೊಸೆ ಮುದ್ದು ಸೊಸೆ ಮುದ್ದು, ಏನ್ ಹೇಳಿ ಎಲ್ಲ ಇಲ್ಲಿಂದ ಸಾಕಾಕ್ಲಪ್ಪ. ಹಾ, ನಾನ್ ಆಗ್ಲೇ ನಿನಗೆ ಮೋಟರ್ ಸ್ವಿಚ್ ಆಫ್ ಮಾಡು ಅಂತ ಹೇಳಿದ್ದೆ, ನೀನ್ ಆಫ್ ಮಾಡಿಲ್ಲ ತಾನೇ?
ಮೋಟರ್ ಸ್ವಿಚ್ಚಾ?
ಹಾ, ಏನೇ ಮೀನಾ ನೀನು ಒಂದ್ ಕೆಲ್ಸನೂ ಸರಿಯಾಗಿ ನೆನ್ಪಿಟ್ಕೊಳ್ಳಲ್ಲ. ಆಮೇಲೆ ಟ್ಯಾಂಕ್ ಅಲ್ಲಿ ನೀರ್ ತುಂಬಿ ಚೆಲ್ಲೋಗ್ಬಿಟ್ರೆ ನಿಮ್ ಮಾವ ನಮ್ಮಿಬ್ರು ಬಾಯಿಗೆ ಬಂದಂಗ್ ಬೈದ್ ಬಿಡ್ತಾರಮ್ಮ. ಹೋಗು ಮೊದ್ಲು ಹೋಗ್ ಮೋಟರ್ ಸ್ವಿಚ್ ಆಫ್ ಮಾಡು, ಬೇಗ ಹೋಗೆ.
ಸರಿ ಅತ್ತೆ.
ಹೋಗು ಹೋಗು.
ಅತ್ತೆ, ಸೀನಿದ್ ನೀವಾ?
ಹ್ಞೂ ಮೀನಾ, ನಾನೇ ಸೀನಿದ್ದು. ಏನ್ ಗೊತ್ತಾ, ಅದು ಅದು ಹಾ, ನಿನ್ನೆ ಮಳೆ ಬಂತಲ್ಲ, ಟೆರೆಸ್ ಮೇಲೆ ಬಟ್ಟೆ ಒಣಗಾಕ್ಬಿಟ್ಟಿದ್ದೆ ಕಣೆ. ಬಟ್ಟೆ ತಗೊಂಬರೋಣ ಅಂತ ಹೋದ್ರೆ ಜೋರ್ ಮಳೆ ಬಂದ್ಬಿಡ್ತು. ಆ ಮಳೆಲ್ ನಾನು ಎಲ್ಲ ನೆಂದೋದ್ನಲ್ಲ, ಅದಕ್ಕೆ ಸ್ವಲ್ಪ ಶೀತ ಆಗ್ಬಿಟ್ಟಿದೆ ಅಷ್ಟೇ.
ಮೀನಾ, ನನ್ಗೊಂದ್ ಸಹಾಯ ಮಾಡ್ತೀಯಾ?
ಹೇಳಿ ಅತ್ತೆ.
ಏನಿಲ್ಲ ಕಣೆ, ಒಳಗಡೆ ಟವಲ್ ಇದೆ, ಬೇಗ ಹೋಗಿ ನಿಧಾನಕ್ಕೆ ಟವಲ್ ತಗೊಂಡ್ಬರ್ತೀಯಾ?
ಸರಿ ಅತ್ತೆ, ಹೋಗು.
ಬೇಗ ಹೋಗಿ ಹೋಗಿ, ಆಮೇಲೆ ಅವಳು ಬಂದ್ಬಿಟ್ರೆ ದೊಡ್ಡ ರಾಧ ಬೇಡ ಬೇಡ, ಬಂದ್ಬಿಟ್ಲು ಬಂದ್ಬಿಟ್ಲು.
ಅತ್ತೆ ಟವಲ್.
ಮೀನಾ, ನನ್ಗಿನ್ನೊಂದು ಸಹಾಯ ಮಾಡ್ತೀಯಾ? ಯಾಕೋ ತುಂಬಾ ಬಾಯಾರಿಕೆ ಆಗ್ತಾ ಇದೆ ಕಣೆ, ನೀರ್ ಕುಡಿಬೇಕು ಅನ್ನಿಸ್ತಿದೆ. ಅಡಿಗೆ ಮನೇಲಿ ಬೇಗ ಹೋಗಿ ನಿಧಾನಕ್ಕೆ ನೀರ್ ತರ್ತೀಯಾ? ಯೋಚನೆ ಮಾಡ್ತೀಯಲ್ಲ, ಹೋಗು ಬೇಗ.
ಸರಿ ಅತ್ತೆ.
ಬೇಗ ಹೋಗೆ. ಅದ್ಕೆ ಅಮ್ಮ ಬೇಗ ಬನ್ನಿ, ಬೇಗ ಹೋಗಿ ಹೋಗಿ ಹೋಗಿ.
ಗಿರ್ಜಾ, ಒಂದ್ ವಿಚಾರ ಹೇಳದೆ ಮರ್ತ್ಬಿಟ್ಟೆ ಕಣೆ.
ಏನಮ್ಮ?
ಹೋದ್ಸಲ ಬಂದಾಗ ನಿಮ್ಮ ಅಂಗಡಿನಲ್ಲಿ ಎಣ್ಣೆ ಸಿಗುತ್ತೆ ಅಂತ ಹೇಳಿದ್ಯಲ್ಲ, ಅದನ್ನ ಹಚ್ಕೊಂಡ್ರೆ ಮುಡಿ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ಯಲ್ಲ, ಅದನ್ನ ಸ್ವಲ್ಪ ತರಿಸ್ಕೊಡೆ.
ಅಯ್ಯೋ ತರಿಸ್ಕೊಡ್ತೀನಿ ಹೋಗಮ್ಮ. ಅದ್ಕೆ ಕರ್ಕೊಂಡು ಹೋಗಿ ಅದ್ಕೆ. ಅಯ್ಯೋ
ಅತ್ತೆ, ಅತ್ತೆ, ಇವರಿಬ್ರು ಇಲ್ಲೇನ್ ಮಾಡ್ತಾ ಇದಾರೆ?
ಹೌದಲ್ವಾ, ನಾನು ಅದನ್ನೇ ಕೇಳ್ಬೇಕು ಅಂತಿದ್ದೆ ಮೀನಾ. ಎಷ್ಟು ಧೈರ್ಯ ಇದ್ರೆ ಇವ್ರು ನಮ್ಮನೆ ಬಾಗ್ಲಿಗೆ, ಹೌದು ನಮ್ಮನೆ ಹಿತ್ಲಿಗೆ ಬರ್ತಾರಲ್ಲ. ಓಹೋ, ಈಗೇನು ನಿಮ್ಮನ್ನ ಮೀನಾ ಇಲ್ಲಿ ನೋಡ್ಬಿಟ್ಲು ಅಂತ ಯೋಚನೆ ಮಾಡ್ತಿದ್ದೀರಾ? ನನ್ ಸೊಸೆ ಅಂತವಳಲ್ಲ, ನನ್ ಸೊಸೆ ಅಪ್ಪಟ ಅಪರಂಜಿ. ನಿಮ್ಮಿಬ್ಬರನ್ನ ಇಲ್ಲಿ ನೋಡಿರೋ ವಿಷಯ ಅವಳು ಯಾರಿಗೂ ಹೇಳಲ್ಲ ಬಿಡಿ. ನನ್ ಸೊಸೆ ಆಗಿದ್ದಕ್ ಸರಿ ಹೋಯ್ತು, ಬೇರೆ ಯಾರಾದ್ರೂ ನೋಡಿದಿದ್ರೆ ನನ್ನನ್ನು ಎಷ್ಟು ಅಪಾರ್ಥ ಮಾಡ್ಕೋತಾ ಇದ್ರು. ಏನೋ ನಾನೇ ನಿಮ್ಮನ್ನ ಗುಟ್ಟಾಗಿ ಹಿತ್ಲಕ್ ಕರೆಸಿ ನಿಮ್ ಜೊತೆ ಗುಟ್ ಗುಟ್ಟಾಗಿ ಮಾತಾಡೋದಲ್ದೆ ನಿಮ್ಮನೆಗ್ ಮಾಡಿರೋ ಪಾಯಸನ ನಮ್ಮನೆಗ್ ತಗೊಂಡ್ ಹೋಗಿ ನಮ್ಮನೆ ಸಿಹಿ ತಿಂಡಿನ ನಿಮಗ್ ಕೊಟ್ಟೆ ಅಂತೆಲ್ಲ ಏನೇನೋ ಕಲ್ಪನೆ ಮಾಡ್ಕೊಂಡು ಊರಿಗೆಲ್ಲ ಟಾಮ್ ಟಾಮ್ ಹೊಡೆದ್ಬಿಡಲ್ವಾ?
ಗಿರ್ಜಾ, ಗಿರ್ಜಾ ಅವ್ರೆ ನೋಡಿ, ಪಾಪ ನಿಮ್ ಸೊಸೆ ಮುಗ್ದೆ ತರ ಕಾಣ್ತಾಳೆ. ನೀವ್ಯಾಕೆ ಇಲ್ದಿರೋ ಹುಳನೆಲ್ಲ ಅವಳ ತಲೆಗ್ ತುಂಬ್ತಾ ಇದ್ದೀರಾ? ಪಾಪ ನಿಮ್ಮಮ್ಮ ನೋಡ್ಬೇಕು ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಬಂದೆ ಅಪ್ಪ. ಅದಕ್ಕೆ ಯಾಕೆ ಸಿಡಿಮಿಡಿ ಅಂತೀರಾ?
ಇಷ್ಟು ದೌಲತ್ತಿಂದ ಮಾತಾಡೋರು ಇಲ್ಲಿ ಯಾಕ್ರಿ ಬಂದ್ರಿ? ಇನ್ನೊಂದು ಕ್ಷಣ ಕೂಡ ನನ್ ಕಣ್ ಮುಂದೆ ನಿಲ್ಬೇಡಿ, ಹೋಗಿ ಇಲ್ಲಿಂದ.
ಅಯ್ಯೋ ಹೋಗ್ತೀವಿ, ನಮ್ಗೂ ಸ್ವಾಭಿಮಾನ ಅನ್ನೋದಿದೆ. ಅತ್ತೆ ಏನ್ ಮುಖ ನೋಡ್ತಾ ಇದೀರಾ? ನಿಮ್ ಮಗಳು ಇಷ್ಟೊತ್ತು ಮಂಗಳಾರತಿ ಎತ್ತಿದ್ ಸಾಲ್ದ ಅರಿಶಿನ ಕುಂಕುಮ ಕೊಟ್ಟು ಹೋಗಿ ಅಂತ ಹೇಳ್ಬೇಕಾ? ಬನ್ನಿ ಹೋಗೋಣ. ನೋಡಿ, ಇನ್ ಮುಂದೆ ನಿಮ್ ಮನೆ ದಿಕ್ಕಿಗೆ ಎಡಗಾಲು ಇಡೋದಿಲ್ಲ. ಬನ್ನಿ ಅತ್ತೆ ಹೋಗೋಣ.
ಅಯ್ಯೋ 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 ಅಯ್ಯೋ, ಎಂಥ ಜನನೇ ಮೀನಾ ಇವ್ರು. ನೀನಿದ್ದೆ ಅಂತ ಸುಮ್ನಾದೆ ಮೀನಾ, ಇಲ್ದೆ ಹೋಗಿದ್ದಿದ್ರೆ ನನ್ನ ಉಗ್ರ ರೂಪ ತೋರ್ಸ್ಬಿಡ್ತಿದ್ದೆ. ಬಾ ಮೀನಾ, ತರಕಾರಿ ಹೆಚ್ಚೋಣ.
ಯಾಕೆ ಕಲಾ ಒಬ್ಬೊಬ್ಬಳೆ ನಗ್ತಾ ಇದೀಯಾ? ಸಂತೋಷ ಸುದ್ದಿ ನನಗೂ ಹೇಳಿದ್ರೆ ನಾನ್ ಸಂತೋಷ ಪಡೋಲ್ವಾ?
ಏನು ಇಲ್ಲ ಅತ್ತೆ, ಗಿರ್ಜಾ ಸೊಸೆ ಇದ್ದಾಳಲ್ಲ, ಅವಳನ್ನ ನೆನ್ಸ್ಕೊಂಡು ನಗು ಬಂತು ಅಷ್ಟೇ.
ಹೌದು ಕಣೆ,
ಎಷ್ಟು ಚೂಟಿ ಇದ್ದಾಳಲ್ಲ ಅವಳು. ಹೌದು ಅತ್ತೆ, ತುಂಬಾ ಚೂಟಿ ಇದ್ದಾಳೆ. ಸ್ವಲ್ಪ ಯಾಮಾರಿದ್ರು ನಾವಿಬ್ರು ಸಿಕ್ಕಾಕೊಂಡ್ಬಿಡ್ತಿದ್ವಿ ಅಷ್ಟೇ. ಮೀನನ್ ಬಗ್ಗೆ ಒಂದ್ ವಿಷಯ ಗಮನಿಸಿದ್ರ ನೀವು? ಅವ್ರ ಅತ್ತೆನ ಬಿಟ್ಟು ಆಚೆ ಈಚೆನೂ ಕದ್ದೋದಿಲ್ಲ ಅವಳು. ಅಲ್ಲ ಅತ್ತೆ, ನೀವು ಹೋಗಿ ಗಿಡಕ್ ನಾನೇ ನೀರ್ ಹಾಕ್ತೀನಿ, ರೆಸ್ಟ್ ಮಾಡಿ ಅಂಟು. ಸೀನಿದ ತಕ್ಷಣ ಟವಲ್ ತಂದ್ಕೊಟ್ಲು. ಆಮೇಲೆ ನೀರ್ ತಂದ್ಕೊಡು ಅಂತ ಹೇಳಿದ ತಕ್ಷಣ ನೀರು ತಂದ್ಕೊಟ್ಲು. ಈಗಿನ ಕಾಲದಲ್ಲಿ ಇಂಥ ಸೊಸೆ ಎಲ್ ಸಿಗ್ತಾರೆ ಹೇಳಿ ಅತ್ತೆ? ಕೇಶವ ಮದ್ವೆ ಆಗ್ ಬಂದ ತಕ್ಷಣ ಮನ್ಸಲ್ಲಿ ಏನೋ ಒಂಥರ ಆತಂಕ, ಭಯ ಇತ್ತು. ಮನೆಗ್ ಬಂದಿರೋ ಸೊಸೆ ಹೇಗಿರ್ತಾಳೋ, ಮನೇನ್ ಹೇಗ್ ನಿಭಾಯಿಸ್ತಾಳೋ ಅಂತ. ಆದ್ರೆ ಇವತ್ತು ಆ ಆತಂಕ ದೂರ ಆಯ್ತು ನೋಡಿ. ಪ್ರತಿ ಮನೆಗೂ ಈ ತರದ ಹುಡ್ಗಿನೇ ಸೊಸೆ ಆಗ್ ಹೋದ್ರೆ ಆ ಮನೆ ನಿಜವಾಗ್ಲು ನಂದ ಗೋಕುಲ ಆಗ್ಬಿಡುತ್ತೆ ಅಷ್ಟೇ.
ಹ್ಞೂ ಕಲಾ, ಗಿರಿಜಾಗೆ ಅಂತ ಸೊಸೆ ಸಿಕ್ಕಿದ್ದು ಅದೃಷ್ಟ. ನಮ್ ಗಿರಿಜಾ 30 ವರ್ಷದಿಂದ ಅವ್ರ ಅಣ್ಣಂದಿರ್ ಕೊಡೋ ನೋವಿನಿಂದ ಕಣ್ಣೀರಲ್ಲೇ ಕೈ ತೊಳೆದ್ಲು. ಈಗೆಲ್ಲ ಅದ್ರ ಪ್ರತಿಯಾಗಿ ದೇವ್ರಿ ಇಂಥ ಸೊಸೆ ಕೊಟ್ಟಿದ್ದಾನೆ. ನನಗೂ ಈ ವಿಷಯದಲ್ಲಿ ತುಂಬಾ ನಿರಾಳವಾಯ್ತು ಕಲಾ.
ಹೌದು ಅತ್ತೆ, ನಮ್ಮನೆಗೂ ಇಂಥ ಸೊಸೆನೆ ಸಿಗ್ಬೇಕು. ಆಗ ನಮ್ಮನೆ ಗಂಡಸರು ಬಾಯಿಗ್ ಬೀಗ ಹಾಕೊಂಡು ಸೊಸೆ ಹೇಳ್ದಂಗೆ ಕೇಳ್ತಾರೆ.
ನಮ್ ಶ್ರೀಕಂಠ ಇದ್ದಾನಲ್ಲ, ಅವನಿಗೂ ಇಂಥ ಮುದ್ದಾದ ಚೂಟಿ ಹುಡುಗಿ ತರ್ಬೇಕು ಕಣೆ.
ಬರೀ ಚೂಟಿ ಅಲ್ಲ, ಬುದ್ಧಿವಂತೆ, ಗುಣವಂತೆ, ಸಂಸ್ಕಾರವಂತೆ, ಚಿನುಕುರುಳಿ, ಎಲ್ಲಾ ಪದಗಳು ಹೋಲುವಂತ ಸೊಸೆ ಅವಳು.
ಯಾರ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ಅದು ಇಷ್ಟೊಂದು ಹೊಗಳ್ಕೊಂಡು?
ದಾರಿಲ್ ಬರ್ತಾ ನೋಡ್ದೆ, ಬೇಜಾರಾಗ್ ಕೂತ್.